ನಮಸ್ಕಾರ ಎಲ್ಲರಿಗೂ. ರೇಷನ್ ಕಾರ್ಡಿನ ಹೊಸದಾಗಿ ಅರ್ಜಿನ ಹಾಕಬೇಕು ಅಂತ ಇರೋರಿಗೆ ಒಂದು ಗುಡ್ ನ್ಯೂಸ್ ಬಂದಿರುವಂಥದ್ದು. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈ ಒಂದು ಕೆಲಸ ಮಾಡಿದ್ರೆ ನಿಮಗೆ ಅತಿ ಶೀಘ್ರದಲ್ಲೇ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ನ ಕೊಡ್ತಾ ಇದ್ದಾರೆ ಸರ್ಕಾರದವರು. ಬಟ್ ಮೊದಲು ಈ ಕೆಲಸನ ನೀವು ಮಾಡಬೇಕಾಗತ್ತೆ. ಯಾವ ಕೆಲಸ ಎಲ್ಲಾನು ಹಂತ ಹಂತವಾಗಿ ಬಿಡಿಸಿ ಬಿಡಿಸಿ ನಿಮ್ಗೆ ಅರ್ಥ ಆಗೋ ಥರ ವಿಡಿಯೋನ ಹೇಳ್ತೀನಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೇಷನ್ ಕಾರ್ಡ್ ಅಪ್ಲಿಕೇಶನ್ಗಾಗಿ ಸಾಕಷ್ಟು ಜನ ಕಾಯ್ತಾ ಇದ್ದೀರಾ, ಅಪ್ಡೇಟ್ಸ್ಗಳಿಗಾಗಿನೂ ಸಹ ತುಂಬ ಜನ ಕಾಯ್ತಾ ಇದ್ದೀರಾ. ಅದೇ ರೀತಿಯಾಗಿರುವಂಥ ಒಂದು ಅಪ್ಡೇಟು ಇವಾಗ ಬಂದಿದೆ. ಬಟ್ ಅದಕ್ಕಿಂತ ಮುಂಚೆ ನಿಮಗೆ ಇಂಪಾರ್ಟೆಂಟ್ ಆಗಿ ಮಾಡಬೇಕಾಗಿರೋ ಒಂದು ಕೆಲಸ ಮಾಡಿದ್ರೆ ಮಾತ್ರ ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಕೊಡೋದು ಅಂತ ಹೇಳಿ ಸರ್ಕಾರದವರು ಕ್ಲಿಯರ್ ಕಟ್ ಆಗಿ ತಿಳಿಸಿದ್ದಾರೆ. ಹಾಗಾದ್ರೆ ಯಾವ ಒಂದು ವಿಚಾರದ ಬಗ್ಗೆ ನೀವು ಗಮನ ಇಡಬೇಕು ಅನ್ನೋದ್ರ ಬಗ್ಗೆ ಫಸ್ಟ್ ಹೇಳ್ತೀನಿ. ನಿಮಗೆ ಗೊತ್ತಿರೋ ಹಾಗೆ ಇವಾಗ ತಿದ್ದುಪಡಿ ಅದೆಲ್ಲ ಮುಗೀತು, ಓಕೆನಾ? ಅದಕ್ಕೆಲ್ಲ ನಿಮ್ಗೆ ಟೈಮ್ ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ, ಅದೆಲ್ಲ ಓಕೆ ಮಾಡಿಸ್ಕೊಳ್ಳಿ. ಬಟ್ ಇದ್ರ ಜೊತೆಗೆ ತುಂಬಾ ಜನ ಮರಿತಾ ಇರುವಂತ ಒಂದು ವಿಚಾರ ಯಾವುದು ಅಂತ ಹೇಳಿದ್ರೆ, ಈ KYCನ ನೀವುಗಳು ಮಾಡಿಸ್ಕೊಂತಾ ಇಲ್ಲ, ವೆರಿಫಿಕೇಶನ್ನ ಮಾಡಿಸ್ಕೊಂತಾ ಇಲ್ಲ. ತಿದ್ದುಪಡಿ ಎಲ್ಲ ಮಾಡಿಸ್ಕೊಂತೀರಾ, ಕರೆಕ್ಟ್. ತಿದ್ದುಪಡಿ ಮಾಡಿಸ್ಕೊಂಡ ಮೇಲೆ ನೀವು ಈ KYCನ ಮಾಡಿಸ್ಕೋಬೇಕಂತ ಹೇಳಿದ್ರೆ ಕೆಲವರು ಮಾಡಿಸ್ಕೋಬೇಕು, ಕೆಲವರು ಮಾಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಜೊತೆಗೆ ತೀರಾ ಹಳೆ ಕಾರ್ಡ್ಗಳಾಗಿದ್ರೆ ನೀವು ಕರೆಕ್ಷನ್ಸ್ ಎಲ್ಲ ಮಾಡಿಸಿದ್ಮೇಲೆ ನೀವು ಹೋಗಿ ಈ KYCನ ಮಾಡಿಸ್ಕೋಬೇಕು. ಇಲ್ಲೇನ್ ಮಾಡ್ತಾ ಇದ್ದಾರೆ, ತಿದ್ದುಪಡಿನೆಲ್ಲ ಆದ ನಂತರ ಸರಿ ಬಿಡು, ಆಟೋಮೆಟಿಕ್ ಆಗಿ ಈ KYCನೂ ಆಗಿರುತ್ತೆ, ಯಾಕಂದ್ರೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿರ್ತೀವಿ ಅಂತ ಹೇಳಿ ತುಂಬಾ ಜನ ಈ ವಿಚಾರವಾಗಿ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ನೀವು ಕರೆಕ್ಷನ್ ಮಾಡಿಸ್ಕೋತಾ ಇರೋದು ಎಲ್ಲಿ? ಬೆಂಗಳೂರನ್ನು, ಕರ್ನಾಟಕವನ್ನು ಗ್ರಾಮೀಣ ಕೇಂದ್ರಗಳಲ್ಲಿ. ಈ KYC ಮಾಡ್ತಾ ಇರೋದು ಎಲ್ಲಿ? ನಿಮ್ಮ ರೇಷನ್ ಡಿಪೋಗಳಲ್ಲಿ. ಇದಕ್ಕೂ ಅದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಕರೆಕ್ಷನ್ ಪಾರ್ಟೇ ಬೇರೆ, ಈ KYC ಪಾರ್ಟೇ ಬೇರೆ. ಕರೆಕ್ಷನ್ ಆದ್ಮೇಲೆ ಎಲ್ಲ ಆಗೋಯ್ತು, ವೆರಿಫಿಕೇಶನ್ ಆಗೋಯ್ತಲ್ವಾ, ಇನ್ನು ನಾವು ಸುಮ್ಮನೆ ಹೋಗಿ ತಗೋಬೋದು, ರೇಷನ್ ಎಲ್ಲ ಸಿಗುತ್ತೆ ಅಂತ ಅನ್ಕೊಳ್ಬೋದು. ತಪ್ಪು. ತಿದ್ದುಪಡಿ ಯಾರೆಲ್ಲ ಮಾಡಿಸ್ಕೋತಾ ಇದ್ದೀರಾ, ಇದಾದ ನಂತರ ನೀವು ಇಮ್ಮಿಡಿಯೇಟ್ ಆಗಿ ನಿಮ್ಮ ರೇಷನ್ ಡಿಪೋಗಳಿಗೆ ಹೋಗಬೇಕು, ಈ KYCನ ಮಾಡಿಸ್ಕೋಬೇಕು. ಕಾರ್ಡ್ ಇವರು ಕೊಟ್ಟರು, ಬಟ್ ಆಕ್ಟಿವೇಟ್ ಆಗಬೇಕಾಗಿರೋದು ನಿಮ್ಮ ರೇಷನ್ ಡಿಪೋ ಅವ್ರ ಹತ್ರ ಇರುತ್ತೆ, ಅದನ್ನ ನೀವು ಮಾಡಿಸ್ಕೋಬೇಕು. ಅದನ್ನ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಕಾರ್ಡು ಆಕ್ಟಿವೇಟ್ ಆಗೋದಿಲ್ಲ. ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸಿ. ಈ KYC ಮಾಡಿಸ್ಕೋಬೇಕು ಸುಮ್ಮನೆ ಇದು ಅದು ಅಂತ ಅಲ್ಲ, ನೀವು ಇದನ್ನ ಕರೆಕ್ಷನ್ ಆಗಿದ್ದ ಕೂಡಲೇ ಈ KYCನ ಮಾಡಿಸ್ಕೋಬೇಕು, ಇಲ್ಲ ಅಂತ ಹೇಳಿದ್ರೆ ಬೆನಿಫಿಟ್ಸ್ಗಳು ಖಂಡಿತ ಸಿಗೋದಿಲ್ಲ. ಈಗ ಈ KYCನ ಮಾಡಿಸ್ಕೊಳ್ದೆ ಇಲ್ದಿರೋ ಅಂಥವ್ರ ಪಟ್ಟಿ ಜಾಸ್ತಿ ಆಗ್ತದೆ. ತಿದ್ದುಪಡಿಗೆ ಬಂದಿದ್ದಾರೆ, ಯಾಕಂದ್ರೆ ಟೈಮ್ ಎಕ್ಸ್ಟೆನ್ಷನ್ ಮಾಡಿದರೆ ಮಾಡ್ಕೋತಾ ಇದ್ದಾರೆ. ಇದನ್ನ ಮಾಡ್ಕೊಂಡು ಇದನ್ನ ನೆಗ್ಲೆಕ್ಟ್ ಮಾಡ್ತಾ ಇರೋ ಕಾರಣ ಇದಕ್ಕೆ ಫೆಬ್ರವರಿ 15ನೇ ತಾರೀಕುವರೆಗೂ ಕೊನೆಯ ದಿನಾಂಕನ ಘೋಷಣೆ ಮಾಡಿದ್ದಾರೆ ಈ KYC ಮಾಡಿಸ್ಕೊಳ್ಳೋದಿಕ್ಕೆ. ಕರೆಕ್ಷನ್ ಈ KYC ಎರಡಕ್ಕೂ ನಿಮಗೆ ಫೆಬ್ರವರಿ 15ನೇ ತಾರೀಕು ತನಕನೂ ಕಾಲಾವಕಾಶ ಕೊಟ್ಟಿದ್ದಾರೆ. If in case ನೀವು ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಕಾರ್ಡು ಕ್ಯಾನ್ಸಲ್ ಆಗುತ್ತೆ. ಕ್ಯಾನ್ಸಲ್ ಆದ್ಮೇಲೆ ನಿಮಗೆ ಹೊಸದಾಗಿ ಮತ್ತೆ ಅಪ್ಲಿಕೇಶನ್ ಹಾಕಿ ಯಾವಾಗ ಅರ್ಜಿ ಸಲ್ಲಿಸೋಕ್ಕೆ ರೆಡಿ ಮಾಡ್ತಾರೆ ಡಾಕ್ಯುಮೆಂಟ್ಸ್ ಅನ್ನೋದು ಗೊತ್ತಿಲ್ಲ. ಬಟ್ ತೀರಾ ಹೊಸದಾಗಿ ನನ್ನ ಹತ್ರ ರೇಷನ್ ಕಾರ್ಡ ಇಲ್ಲ, ನಾನು ಇವಾಗಲೇ ಫುಲ್ ಫಸ್ಟಾಗಿ ಅಪ್ಲೈ ಮಾಡಬೇಕು ಅನ್ನೋರಿಗೆ ಈ ತಿಂಗಳು ಕೊನೆಯಲ್ಲಿ ನಿಮಗೆ ಗುಡ್ ನ್ಯೂಸ್ ಇದೆ, ration card ಅರ್ಜಿಗೆ ಓಪನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಈ ಒಂದು eKYC ಪ್ರಕ್ರಿಯೆ ಮುಗಿದ ನಂತರ ಅದನ್ನ ಎಲ್ಲಾನು ಕ್ರಾಸ್ ಚೆಕ್ ಮಾಡಿ ಎಷ್ಟು ಜನ ಮಾಡಿಸಿದ್ರು, ಎಷ್ಟು ಜನ ಇನ್ನ ಪೆಂಡಿಂಗ್ ಅಲ್ಲಿ ಇಟ್ಟಿದ್ದಾರೆ ಅನ್ನೋದ್ರ ಮೇಲೆ ಹೊಸ ರೇಷನ್ ಕಾರ್ಡ್ಗೆ ಇವರು ದಿನಾಂಕನ ನಿಗದಿಪಡಿಸ್ತಾರೆ. If in case ಇವಾಗ ಒಂದು ಸರ್ವೆಯಲ್ಲಿ ಬಂದಿರುವಂಥದ್ದು eKYC ಮಾಡಿಸ್ಕೊಂತಿಲ್ಲ ಜನ ಅಂತ ಹೇಳಿದ್ರೆ, ಇದನ್ನ ಮತ್ತೆ ಇವರು ಇದೇ ತರ eKYC ಮಾಡಿಸ್ಕೊಳ್ದಿರೆ ಜನ ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಬಂದ್ರೆ ನಿಮಗೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಅಪ್ಲಿಕೇಶನ್ನ ಇನ್ನೂ ಮುಂದೂಡಿಕೆ ಮಾಡ್ತಾರೆ. ಇವಾಗ ಹೇಳಿರೋದು ನಾವು ಈ ತಿಂಗಳು ಎಂಡಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ನೀವುಗಳು eKYCನ ಮಾಡಿಸ್ಕೊಂಡಿದ್ರೆ ಡಿಲೇ ಮಾಡಿದ್ರೆ ನಿಮ್ಮಗಳಿಂದ ration card ಹೊಸದಾಗಿ ಅಪ್ಲೈ ಮಾಡಬೇಕು ಅಂತ ಕಾಯ್ತಾ ಇರೋರಿಗೆ ಖಂಡಿತ ತೊಂದರೆ ಆಗುತ್ತೆ. ಜೊತೆಗೆ ನೀವು ಮಾಡಿಸಿಲ್ಲ ಅಂದ್ರೆ ನಿಮ್ಮ ಹಳೆ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗ್ತಾ ಇದೆ. ಸೊ ನೀವು eKYCನ ಕರೆಕ್ಟಾಗಿ ಮಾಡಿಸ್ಕೊಂಡ್ರೆ ಇವ್ರಿಗೂ ಲಾಭ, ನಿಮಗೂ ಲಾಭ. ಸೊ ದಯವಿಟ್ಟು ಹೋಗಿ 15ನೇ ತಾರೀಕಿನ ಒಳಗೆ eKYCನ ಮಾಡಿಸ್ಕೊಳ್ಳಿ. APL, BPL ಹಾಗೆ ಅಂತ್ಯೋದಯ ಕಾರ್ಡ್ ಅಥವಾ PHH card ಏನಿದೆ ಎಲ್ಲರಿಗೂ ಅನ್ವಯಿಸುತ್ತೆ. ರೇಷನ್ ಡಿಪೋಗಳಿಗೆ ನಿಮ್ಮ ಆಧಾರ್ ಕಾರ್ಡ್ನ ತಗೊಂಡೋಗಿ ಮನೆ ಸದಸ್ಯರು ಪ್ರತಿಯೊಬ್ಬರು ಹೋಗಿ ತಮ್ಮ ಇಂಪ್ರೆಷನ್ ಮುಖಾಂತರ eKYCನ ಮಾಡಿಕೊಡ್ತಾರೆ. ಫ್ರೀ ಆಫ್ ಕಾಸ್ಟ್, ಕಾಸು ಕಟ್ಟುವಂತ ಯಾವುದೂ ಇಲ್ಲ. ಫ್ರೀಯಾಗಿ ಮಾಡಿಸ್ಕೊಳ್ಳಿ. ಮಾಡಿಸ್ಕೊಂಡಿಲ್ಲ ಅಂದರೆ ನಿಮ್ಮ ಜೊತೆಗೆ ಬೇರೆಯವ್ರಿಗೂ ತೊಂದರೆ ಖಂಡಿತವಾಗ್ಲೂ ಆಗುತ್ತೆ. ಸೊ ಹೊಸ ರೇಷನ್ ಕಾರ್ಡ್ಗೆ ದಿನಾಂಕ ಅನೌನ್ಸ್ ಮಾಡಿದ ತಕ್ಷಣ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ದಯವಿಟ್ಟು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ.